ನಮಸ್ಕಾರ ಗೆಳೆಯರೇ, ಇಂದು ನಾನು ನಿಮಗೆ ಹೇಳಲಿರುವ ಕತೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ನಾವು ಎಲ್ಲರೂ ದೊಡ್ಡ ಕನಸು ಕಾಣುತ್ತೇವೆ, ಆದರೆ ಒಂದೊಂದು ಕ್ಷಣದಲ್ಲಿ ಆ ಕನಸು ಸುಮ್ಮನೆ ದೂರವಾದಂತಾಗುತ್ತದೆ. ಆದರೆ ಈ ಕತೆ ನಿಮಗೆ ಹೇಳುವುದು ಒಂದು ಮಾತು: ಬದಲಾವಣೆ ದೊಡ್ಡದಾಗಿರಬೇಕಾಗಿಲ್ಲ, ಚಿಕ್ಕ ನಿರ್ಧಾರವೂ ಸಾಕು ಎಂದು. ಈ ಕಥೆಯಲ್ಲಿ ಇರುವ ಹುಡುಗನ ಹೆಸರು ಅರ್ಜುನ್ ಅಂತ. ಅವನು ಒಂದೂ ಕಡೆಯೂ ಚಲಿಸದಂತೆ ಜೀವನದಲ್ಲಿ ಏನೂ ಆಗುವುದಿಲ್ಲ ಅಂದುಕೊಂಡಿದ್ದ. ಪ್ರತಿದಿನ ಶಾಲೆಗೆ ಹೋಗುವುದು, ಮನೆಗೆ ಬರುವುದು, ಫೋನ್ ನೋಡುವುದು, ಮಲಗುವುದು ಇಷ್ಟೇ ಅವನ ಕೆಲಸವಾಗಿತ್ತು. ಯಾವುದೇ ಪ್ರೊಸೆಸ್ ಇರಲಿಲ್ಲ. ಒಂದಾನೊಂದು ದಿನ ಅವನ ಶಿಕ್ಷಕರು ಅವನಿಗೆ ಹೇಳಿದರು, ಅರ್ಜುನ್, ನಿನಗೆ ದೊಡ್ಡ ಕನಸು ಬೇಕಾಗಿಲ್ಲ, ಆದರೆ ನಿನ್ನೊಳಗೆ ಇರುವ ಚಿಕ್ಕ ಬೆಳಕು, ಅದನ್ನು ನಂಬಲಾರಂಭಿಸು ಎಂದು. ಆ ಮಾತು ಆ ದಿನಕ್ಕೆ ಮಾತ್ರ ಕೇಳಿದ, ಆದರೆ ಮನಸ್ಸಿಗೆ ಹತ್ತಿರವಾಗಲಿಲ್ಲ. ಒಂದು ಸಂಜೆ ಮನೆಯಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದರು. ಅರ್ಜುನ್ ಒಂಟಿಯಾಗಿ ಟೆರೆಸ್ ಮೇಲೆ ನಿಂತುಕೊಂಡಿದ್ದ. ಅವನಿಗೆ ಎಲ್ಲವೂ ಕತ್ತಲೆಯಂತೆ ಅನಿಸಿತು. ಅಷ್ಟರಲ್ಲಿ ಆಕಾಶದಲ್ಲಿ ಹಾರಾಡುತ್ತಿರುವಂಥ ಒಂದು ಗಾಳಿಪಟ ಅವನ ಗಮನ ಸೆಳೆಯಿತು. ಗಾಳಿಪಟ ತೇಲಿ ಹೋಗುತ್ತಿದೆ. ದಾರವನ್ನು ಹಿಡಿದಿರುವ ಹುಡುಗ ಕೆಳಗೆ ನಿಂತಿದ್ದಾನೆ. ಅದನ್ನು ನೋಡಿ ಅರ್ಜುನ್ ಯೋಚಿಸಿದ, ಗಾಳಿಪಟ ಉನ್ನತಿಗೆ ಏರುತ್ತಿದೆ, ಏಕೆಂದರೆ ಅದು ಗಾಳಿಗೆ ತಿರುಗೇಟು ಕೊಡುತ್ತಿದೆ. ಗಾಳಿ ಎದುರು ಬರುತ್ತಿದ್ದರೂ ಅದು ಕಡಿಮೆಯಾಗುವುದಿಲ್ಲ, ಅದರ ಹಾರಾಟವನ್ನು ನಿಲ್ಲಿಸುತ್ತಿಲ್ಲ ಎಂದು. ಅರ್ಜುನ್ಗೆ ಒಮ್ಮೆಲೆ ರಿಯಲೈಸ್ ಆಯಿತು, ನನ್ನ ಜೀವನಕ್ಕೆ ಬಂದಿರುವ ಪ್ರಾಬ್ಲಮ್ಸ್ ಗಾಳಿಯಂತೆ. ನಾನು ಎಸ್ಕೇಪ್ ಆಗೋ ಬದಲು ಅದಕ್ಕೆ ಎದುರಾಗಿ ಹೋರಾಡಿದರೆ ನಾನು ಕೂಡ ಹಾರಬಹುದು ಎಂದುಕೊಂಡ. ಆ ರಾತ್ರಿ ಅರ್ಜುನ್ ಒಂದು ಚಿಕ್ಕ ನಿರ್ಧಾರ ತೆಗೆದುಕೊಂಡ. ಇಂದಿನಿಂದ ಇಪ್ಪತ್ತು ನಿಮಿಷ ನನ್ನ ಗುರಿಗೆ ಕೊಡುತ್ತೇನೆ, ಬೇರೆ ಯಾರಿಗಾಗಲಿ ಫೋನ್ಗಾಗಲಿ ನಿದ್ರೆಗಾಗಲಿ ಕೊಡುವುದಿಲ್ಲ, ನನಗಾಗಿ ನಾನು ಟೈಮ್ ಕೊಡುತ್ತೇನೆ ಎಂದು ನಿರ್ಧರಿಸಿದ. ಅದು ತುಂಬ ದೊಡ್ಡ ನಿರ್ಧಾರ ಅಲ್ಲ, ಆದರೆ ಕನ್ಸಿಸ್ಟೆನ್ಸಿ ಅನ್ನು ಬಿಡಲಿಲ್ಲ. ಮೊದಲನೇ ದಿನ ಇಪ್ಪತ್ತು ನಿಮಿಷ, ಎರಡನೆಯ ದಿನ ಇಪ್ಪತ್ತು ನಿಮಿಷ, ಒಂದು ವಾರದಲ್ಲಿ ಇಪ್ಪತ್ತೈದು ನಿಮಿಷ, ಮುಂದಿನ ತಿಂಗಳು ನಲವತ್ತು ನಿಮಿಷ. ಹೀಗೆ ಯಾರಿಗೂ ಗೊತ್ತಿರಲಿಲ್ಲ, ಅವನು ನಿಧಾನವಾಗಿ ಬದಲಾಗುತ್ತಿದ್ದ. ಒಂದು ದಿನ ಮಾಕ್ ಟೆಸ್ಟ್ನಲ್ಲಿ ಅವನು ತುಂಬ ಕಮ್ಮಿ ಮಾರ್ಕ್ಸ್ ತೆಗೆದುಕೊಂಡ. ಎಲ್ಲರೂ ಅರ್ಜುನ್ ಇದರಿಂದ ಏನೂ ಸಾಧಿಸಲು ಆಗುವುದಿಲ್ಲ ಎಂದು ಹೇಳುತ್ತಿದ್ದರು. ಅವನಿಗೂ ಕಣ್ಣೀರು ಬಂತು. ಆದರೆ ಟೆರೆಸ್ ಮೇಲೆ ಕಂಡ ಗಾಳಿಪಟ ಅವನಿಗೆ ನೆನಪಾಯಿತು. ಅವನು ತನ್ನನ್ನೇ ಕೇಳಿಕೊಂಡ. ಗಾಳಿಪಟ ಗಾಳಿಗೆ ಸೋತು ಬೀಳುತ್ತಿತ್ತು. ಮೊದಲನೇ ಬಾರಿಗೆ ಕೆಳಗೆ ಬಿತ್ತು, ಆದರೆ ಮತ್ತೆ ಎದ್ದು ಹಾರಾಡಲು ಪ್ರಾರಂಭಿಸಿತು. ಇದೆಲ್ಲ ಯೋಚಿಸಿ ಅವನು ಉತ್ತರ ಹೀಗೆ ಹೇಳಿಕೊಂಡ, ಫೇಲ್ಡ್ ಮೀನ್ಸ್ ಫಿನಿಶ್ಡ್ ಅಲ್ಲ, failed means first attempt in learning ಎಂದುಕೊಂಡ. ಮತ್ತೆ ಮುಂದಿನ ದಿನದಿಂದ ಕೆಲಸ ಶುರು ಮಾಡಿದ.
ವಾರಗಳು ಕಳೆಯುತ್ತಾ ಬಂದವು. ಅರ್ಜುನನ ಕಾನ್ಫಿಡೆನ್ಸ್, ಡಿಸಿಪ್ಲಿನ್, ಫೋಕಸ್ ಎಲ್ಲವೂ ಬೆಳೆಯುತ್ತಾ ಹೋದವು. ನಿನ್ನೆ ಭಯಪಡುವ ಸೇಮ್ ಟಾಪಿಕ್ಸ್ಗಳು ಇಂದು ಅವನಿಗೆ ಗೇಮ್ ಆಗಿಬಿಟ್ಟಿದ್ದವು. ಯಾರು ನೋಡದಿದ್ದರೂ ಅವನು ಬೆಳಗುತ್ತಿದ್ದ. ಯಾರು ಶ್ಲಾಘಿಸದಿದ್ದರೂ ಅವನು ಬೆಳೆಯುತ್ತಿದ್ದ. ಯಾರೂ ನಂಬದಿದ್ದರೂ ಅವನು ನಂಬುತ್ತಿದ್ದ ತನ್ನನ್ನೇ ತಾನು. ಪರೀಕ್ಷೆಯ ಫಲಿತಾಂಶದ ದಿನ ಎಲ್ಲರೂ ಟೆನ್ಷನ್ನಲ್ಲಿ ಇದ್ದರು. ಅರ್ಜುನ್ ತನ್ನ ರಿಸಲ್ಟ್ ತೆರೆದ. ಅವನು ನಂಬಿರಲಿಲ್ಲ. ಅವನು ಕ್ಲಾಸ್ನಲ್ಲಿ ಟಾಪ್ ಫೈವ್ ಒಳಗೆ ಬಂದಿದ್ದ. ತಂದೆ, ತಾಯಿ, ಶಿಕ್ಷಕರು ಎಲ್ಲರೂ ಅವನ ಕಡೆ ಹೆಮ್ಮೆ ಪಟ್ಟು ನೋಡಿದರು. ಅವರ ಕಣ್ಣುಗಳಲ್ಲಿ ಗರ್ವ ತುಂಬಿತ್ತು. ಅರ್ಜುನ್ ತನ್ನೊಳಗೆ ಒಂದು ಮಾತು ಹೇಳಿಕೊಂಡ, ಬದಲಾವಣೆ ಚಿಕ್ಕ ನಿರ್ಧಾರದಿಂದ ಆರಂಭವಾಗುತ್ತದೆ ಎಂದು. ಈ ಕತೆ ನಿಮ್ಮ ಬಗ್ಗೆ. ಹೌದು, ನೀನು ಈ ವಿಡಿಯೋ ನೋಡುತ್ತಿರುವ ನೀನೇ ಅರ್ಜುನ. ಪ್ರತಿದಿನ ಇಪ್ಪತ್ತು ನಿಮಿಷ ನಿನ್ನ ಗುರಿಗೆ ಕೊಡು. ಯಾವುದೋ ಒಂದು ದಿನ ನೀನು ನಿನಗೆ ಬೇಕಾದ ಜಾಗಕ್ಕೆ ತಲುಪುತ್ತೀಯ. ಈ ಕತೆ ನಿಮ್ಮ ಹೃದಯಕ್ಕೆ ತಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಸ್ಟೋರೀಸ್ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನ ಬದಲಾಯಿಸೋ ಜರ್ನಿ ಇಂದಿನಿಂದಲೇ ಶುರುವಾಗಲಿ. ನಿಮ್ಮೊಳಗೆ ಇರುವ ಬೆಳಕನ್ನು ನಂಬಿ. ಧನ್ಯವಾದಗಳು.